ದಿನ ಹಲವು ಬಾರಿ ಪಾಂಡ ಜನಾಂಗದವರು ಈ 215 ಅಡಿಗಳಷ್ಟು ಎತ್ತರ ಇರುವಂತಹ ಗೋಪುರದ ಮೇಲೆ ಏರಿ ದೇವಸ್ಥಾನದ ಧ್ವಜವನ್ನು ಬದಲಾಯಿಸುತ್ತಾರೆ. ಈ ಧ್ವಜ ಒಂದು ದಿನ ಬದಲಾಯಿಸದೆ ಹೋದರೆ ಅವತ್ತಿನಿಂದ 18 ವರ್ಷಗಳು ದೇವಸ್ಥಾನದ ಬಾಗಿಲು ಮುಚ್ಚಬೇಕು ಅನ್ನೋದು ಈ ದೇವಸ್ಥಾನದ ಪ್ರತೀತಿ. ಇದರಲ್ಲಿ ವಿಸ್ಮಯ ಏನು ಅಂತಂದ್ರೆ, ಸ್ವಾಭಾವಿಕವಾಗಿ ಗಾಳಿ ಬೀಸುವ ದಿಕ್ಕಿನಲ್ಲಿಯೇ ಧ್ವಜಗಳು ಹಾರುತ್ತೆ. ಆದರೆ ಈ ಕ್ಷೇತ್ರದಲ್ಲಿ ಮಾತ್ರ ಅದರ ವಿರುದ್ಧವಾಗಿ ಧ್ವಜ ಹಾರುತ್ತೆ. ಇದು ಯಾಕೆ ಏನು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಇದು ವಿಸ್ಮಯ.